ಹೇಳಿ ಸರ್, ಏನು ವಿಶೇಷ?
ಸರ್, ಏನಿಲ್ಲ, ಸಿಎಂ ಅವರ ಒಂದು ದೊಡ್ಡ ಗಂಭೀರವಾಗಿರ್ತಕ್ಕಂಥ ಆರೋಪವನ್ನ ಬಿಜೆಪಿ.
ಐವತ್ತು ಕೋಟಿ, ಐವತ್ತು ಪ್ಲಸ್ ಐವತ್ತು.
ಹಾ ಸರ್.
ಹಾ, ಹೇಳಿ, ಐವತ್ತು. ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ಸಿ ಎಂ ಅವ್ರು ಹೇಳಿದ್ರೆ ಬಹುಶಃ ಅವ್ರಿಗೇನು ಇರ್ಬೋದು, ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ನಿಮ್ಮ ಪಕ್ಷದ ಶಾಸಕರಿಗೆ ಏನಾದ್ರು ಆ ರೀತಿ ಸಂಪರ್ಕ ಮಾಡಿದಾರ?
ಇಲ್ಲ, ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ.
ಆ, ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ಬೇಕಾದ್ರೆ ಸರ್ ಏನಾದ್ರೂ ಒಂದು ಮಾಹಿತಿ ಇರಲೇಬೇಕು.
ವಿಷಯ
ಡಾಕ್ಯುಮೆಂಟ್ ಏನಾದ್ರು ಇಲ್ಲ?
ಅವರ ಮತ್ತೀಗ ಅವ್ರು ಹೇಳಿದಾರೆ, ಅವ್ರನ್ನೇ ಕೇಳ್ಬೇಕಲ್ಲ ನೀವು.
ಯಾಕಂದ್ರೆ ಈ ರೀತಿ
ನಮ್ಗೆ ಕೇಳಿ ನಾವೇನ್ ಹೇಳೋರು?
ಅವ್ರ ಕ್ಯಾಬಿನೆಟ್ ಅಲ್ಲಿ ಇದಿರಲ್ಲ ಸರ್, ಚರ್ಚೆ ಆಗಿತ್ತ ಹಿಂದೆ?
ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ ಸರ್? ನಿಮ್ಮ ಹತ್ರ ಬಂದು ಯಾರು ಹೇಳಿಲ್ಲ ಈ ರೀತಿ?
ಇಲ್ಲ, ನಾ ನಮಗೇನು ಯಾರು ಹೇಳಿಲ್ಲ ಆ ರೀತಿ.
ನೀವು ಇದಕ್ಕೂ ಮೊದಲು ಕೂಡ ಆರೋಪ ಮಾಡಿದ್ರಿ, ಏನಂದ್ರೆ ಸರ್ಕಾರ ಬೀಳ್ಸಕ್ಕೆ ಎಲ್ಲಾ ಪ್ರಯತ್ನ ಮಾಡ್ತಿದ್ದಾರೆ ಅಂತ.
ಹೌದು, ಎಲ್ಲಾ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದ್ದೆ. ಅದ ಆ ತರ ದುಡ್ಡಿಂದ ಗೊತ್ತಿಲ್ಲ, ಅದ್ರ ಪ್ರಯತ್ನ ಇದ್ದೇ ಇರ್ತೈತಿ.
ಬಟ್ ಪ್ರಯತ್ನ ನಡೀತಾ ಇರುವಂತ ಹೌದು ಸರ್.
ಇದ್ದೇ ಇರ್ತದೆ, ಅದೇ ಕೊನೆವರೆಗೆ ಇರ್ತೈತೆ. ನಮ್ಮ ಸರ್ಕಾರ ಇರುವವರೆಗೆ ಕೊನೆವರೆಗೆ ಇದ್ದೇ ಇರ್ತೈತೆ. ಆ ದುಡ್ಡಿನ ವಿಷಯ ನನ್ಗೆ ಗೊತ್ತಿಲ್ಲ. ಓಕೆ.
ಸರ್ ಸರ್ ಎಲೆಕ್ಷನ್ ಬೇರೆ ಸರ್.
ಹೇಳಿ.
ಸರ್, ಮೂರು ಬೈ ಎಲೆಕ್ಷನ್.
ಶಿಗ್ಗಾವಿದು.
ನಾವು ಶಿಗ್ಗಾಂವಿಗೆ ಸೀಮಿತವಾಗಿ ಕೆಲಸ ಮಾಡಿದ್ವಿ. ಶಿಗ್ಗಾಂವಿಲಿ ಗೆಲ್ಲುವ ಎಲ್ಲ ಅವಕಾಶಗಳಿದೆ, ಕಾದ್ ನೋಡ್ಬೇಕು. ಈಗಾಗಲೇ ಚುನಾವಣೆ ಮುಗಿದಿದ್ದಾರೆ. ಇಪ್ಪತ್ಮೂರು ಹತ್ತು ಗಂಟೆವರೆಗೆ ಕಾಯ್ಬೇಕಷ್ಟೇ. ಹೇಳಿ ಸರ್, ಏನು ವಿಶೇಷ?
ಸರ್, ಏನಿಲ್ಲ, ಸಿಎಂ ಅವರ ಒಂದು ದೊಡ್ಡ ಗಂಭೀರವಾಗಿರ್ತಕ್ಕಂಥ ಆರೋಪವನ್ನ ಬಿಜೆಪಿ.
ಐವತ್ತು ಕೋಟಿ, ಐವತ್ತು ಪ್ಲಸ್ ಐವತ್ತು.
ಹಾ ಸರ್.
ಹಾ, ಹೇಳಿ, ಐವತ್ತು. ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ಸಿ ಎಂ ಅವ್ರು ಹೇಳಿದ್ರೆ ಬಹುಶಃ ಅವ್ರಿಗೇನು ಇರ್ಬೋದು, ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ನಿಮ್ಮ ಪಕ್ಷದ ಶಾಸಕರಿಗೆ ಏನಾದ್ರು ಆ ರೀತಿ ಸಂಪರ್ಕ ಮಾಡಿದಾರ?
ಇಲ್ಲ, ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ.
ಆ, ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ಬೇಕಾದ್ರೆ ಸರ್ ಏನಾದ್ರೂ ಒಂದು ಮಾಹಿತಿ ಇರಲೇಬೇಕು.
ವಿಷಯ
ಡಾಕ್ಯುಮೆಂಟ್ ಏನಾದ್ರು ಇಲ್ಲ?
ಅವರ ಮತ್ತೀಗ ಅವ್ರು ಹೇಳಿದಾರೆ, ಅವ್ರನ್ನೇ ಕೇಳ್ಬೇಕಲ್ಲ ನೀವು.
ಯಾಕಂದ್ರೆ ಈ ರೀತಿ
ನಮ್ಗೆ ಕೇಳಿ ನಾವೇನ್ ಹೇಳೋರು?
ಅವ್ರ ಕ್ಯಾಬಿನೆಟ್ ಅಲ್ಲಿ ಇದಿರಲ್ಲ ಸರ್, ಚರ್ಚೆ ಆಗಿತ್ತ ಹಿಂದೆ?
ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ ಸರ್? ನಿಮ್ಮ ಹತ್ರ ಬಂದು ಯಾರು ಹೇಳಿಲ್ಲ ಈ ರೀತಿ?
ಇಲ್ಲ, ನಾ ನಮಗೇನು ಯಾರು ಹೇಳಿಲ್ಲ ಆ ರೀತಿ.
ನೀವು ಇದಕ್ಕೂ ಮೊದಲು ಕೂಡ ಆರೋಪ ಮಾಡಿದ್ರಿ, ಏನಂದ್ರೆ ಸರ್ಕಾರ ಬೀಳ್ಸಕ್ಕೆ ಎಲ್ಲಾ ಪ್ರಯತ್ನ ಮಾಡ್ತಿದ್ದಾರೆ ಅಂತ.
ಹೌದು, ಎಲ್ಲಾ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದ್ದೆ. ಅದ ಆ ತರ ದುಡ್ಡಿಂದ ಗೊತ್ತಿಲ್ಲ, ಅದ್ರ ಪ್ರಯತ್ನ ಇದ್ದೇ ಇರ್ತೈತಿ.
ಬಟ್ ಪ್ರಯತ್ನ ನಡೀತಾ ಇರುವಂತ ಹೌದು ಸರ್.
ಇದ್ದೇ ಇರ್ತದೆ, ಅದೇ ಕೊನೆವರೆಗೆ ಇರ್ತೈತೆ. ನಮ್ಮ ಸರ್ಕಾರ ಇರುವವರೆಗೆ ಕೊನೆವರೆಗೆ ಇದ್ದೇ ಇರ್ತೈತೆ. ಆ ದುಡ್ಡಿನ ವಿಷಯ ನನ್ಗೆ ಗೊತ್ತಿಲ್ಲ. ಓಕೆ.
ಸರ್ ಸರ್ ಎಲೆಕ್ಷನ್ ಬೇರೆ ಸರ್.
ಹೇಳಿ.
ಸರ್, ಮೂರು ಬೈ ಎಲೆಕ್ಷನ್.
ಶಿಗ್ಗಾವಿದು.
ನಾವು ಶಿಗ್ಗಾಂವಿಗೆ ಸೀಮಿತವಾಗಿ ಕೆಲಸ ಮಾಡಿದ್ವಿ. ಶಿಗ್ಗಾಂವಿಲಿ ಗೆಲ್ಲುವ ಎಲ್ಲ ಅವಕಾಶಗಳಿದೆ, ಕಾದ್ ನೋಡ್ಬೇಕು. ಈಗಾಗಲೇ ಚುನಾವಣೆ ಮುಗಿದಿದ್ದಾರೆ. ಇಪ್ಪತ್ಮೂರು ಹತ್ತು ಗಂಟೆವರೆಗೆ ಕಾಯ್ಬೇಕಷ್ಟೇ.